ಹೈದರಾಬಾದ್ನಲ್ಲಿದ್ದಂಥ ಕಳ್ಳರ CCTV video ಸಿಕ್ಕಿದೆ ನ್ಯೂಸ್ 18ಗೆ. ಆಲ್ರೆಡಿ ಈ ಒಂದು ವಿಚಾರ ಇಡೀ ದೇಶದಾದ್ಯಂತ ಚರ್ಚೆ ಆಗ್ತಾ ಇದೆ. Because ಯಾವ ರೀತಿಯಾಗಿ ಅಲ್ಲಿ ಕೊಲೆಯನ್ನ ಮಾಡಿ ದರೋಡೆ ಮಾಡಿ ಎಸ್ಕೇಪ್ ಆಗಿದ್ರು, ಹಾಗೆ ಮತ್ತೊಂದು ಕಡೆ ಪೊಲೀಸರು ಅಷ್ಟೇ ತನಿಖೆಯನ್ನ ಮಾಡ್ತಾ ಇರುವಂಥದ್ದು. 6ಕ್ಕೂ ಹೆಚ್ಚಿನ ತಂಡಗಳನ್ನ ರಚನೆ ಮಾಡಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲಿದ್ದಾರೆ, ಏನು ಎತ್ತ ಅನ್ನುವಂಥದ್ದನ್ನ ಹುಡುಕುವ ಪ್ರಯತ್ನ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಟ್ರಾಲಿ ಬ್ಯಾಗ್ನಲ್ಲಿ ಹಣ ಸಾಗಿಸಿದ ವಿಡಿಯೋ ಫೋಟೋ ಲಭ್ಯವಾಗಿದೆ. ಹೈದರಾಬಾದ್ನಿಂದ ರಾಯ್ಪುರಕ್ಕೆ ಹೊರಟಿದ್ದಂತ ಕಳ್ಳರು, ಹೈದರಾಬಾದ್ನಿಂದ ಛತ್ತೀಸ್ಗಢದ ರಾಯ್ಪುರಕ್ಕೆ ಹೊರಟಿದ್ರು ಕಳ್ಳರು. ಬಸ್ಸನ್ನ ಬುಕ್ ಮಾಡಿದ್ರು, ಅಲ್ಲಿಗೆ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಬಸ್ ಹತ್ತುವಂತ ಟೈಮ್ನಲ್ಲಿ ಬ್ಯಾಗ್ ಅನ್ನ ಚೆಕ್ ಮಾಡ್ತಾ ಇದ್ರು ಹೈದರಾಬಾದ್ ಕಂಡಕ್ಟರ್. ಆ ಬಸ್ನ ಕಂಡಕ್ಟರ್ ಚೆಕ್ ಮಾಡ್ತಾ ಇದ್ರು. ಯಾಕೆಂದ್ರೆ ಹೈದರಾಬಾದ್ನಲ್ಲಿ ಗಾಂಜಾನೋ ಡ್ರಗ್ಸೋ ಇದನ್ನ ಸಾಗಿಸುವಂತ ಒಂದು ಶಂಕೆ ವ್ಯಕ್ತವಾಗ್ತಾ ಇರುವಂತ ಕಾರಣಕ್ಕೋಸ್ಕರ ಪೊಲೀಸರು ಸೂಚನೆ ಕೊಟ್ಟಿದ್ರು. ಆಲ್ಮೋಸ್ಟ್ ತುಂಬಾ ದಿನಗಳಿಂದ ಹೈದರಾಬಾದ್ನಲ್ಲಿ ಅಲ್ಲಿ ಎಲ್ಲ ಬ್ಯಾಗ್ ಅನ್ನ ಕೂಡ ಚೆಕ್ ಮಾಡಲಾಗುತ್ತೆ. ಇದೇ ಸಂದರ್ಭದಲ್ಲಿ ಇವರ ಬ್ಯಾಗ್ ಅನ್ನ ಕೂಡ ಚೆಕ್ ಮಾಡ್ಲಿಕ್ಕೆ, ಓಪನ್ ಮಾಡ್ಲಿಕ್ಕೆ ಕೇಳಿದ್ದಾರೆ, ಬಿಟ್ಟಿಲ್ಲ. ಆ ಟೈಮ್ನಲ್ಲಿ ಕಂಡಕ್ಟರ್ ಮೇಲೂ ಕೂಡ ಹಲ್ಲೆಯನ್ನ ಮಾಡಿ ಫೈರಿಂಗ್ ಅನ್ನ ಮಾಡಿರುವಂತದ್ದು. ಅದಾದ್ಮೇಲೆ ಎಸ್ಕೇಪ್ ಆಗಿದ್ದಾರೆ. ಆ ಸಂದರ್ಭದ ದೃಶ್ಯಾವಳಿ ಸಿಕ್ಕಿದೆ ನ್ಯೂಸ್ 18ಗೆ, ಅದನ್ನ ನಿಮಗೆ ತೋರಿಸ್ತಾ ಇದೀವಿ. ಟ್ರಾಲಿಯಲ್ಲಿ ಹಣವನ್ನ ತಗೊಂಡು ಹೋಗ್ತಾ ಇರುವಂತದ್ದು ಇಬ್ರು. ಇಲ್ಲಿ ಪೆಟ್ಟಿಗೆಯಲ್ಲಿ ತಗೊಂಡೋದ್ರಲ್ಲ 83 ಲಕ್ಷ ಹಣವನ್ನ, ಅದನ್ನ ಒಂದು ಸೂಟ್ ಕೇಸ್ಗೆ ತುಂಬಿಕೊಂಡು ಅದನ್ನ ಹೇಳ್ಕೊಂಡು ಹೋಗ್ತಾ ಇರುವಂತದ್ದನ್ನ ಗಮನಿಸಬಹುದು. ಆ ದೃಶ್ಯ ಸಿಕ್ಕಿದೆ. ಚೆಕ್ ಪೋಸ್ಟ್ ಭಯದಿಂದ ಗ್ರಾಮೀಣ ಭಾಗದ ಸುಲ್ತಾನ್ಪುರ, ಮಲ್ಕಾಪುರ ಮಾರ್ಗವಾಗಿ ತೆಲಂಗಾಣದ ಜಹೀರಾಬಾದ್ ನಂತರ ಹೈದರಾಬಾದ್ ಅನ್ನ ತಲುಪಿದ್ರು ಈ ಖದೀಮರು, ದರೋಡೆಕೋರರು. ತೆಲಂಗಾಣ ಗಡಿ ಟಚ್ ಆಗುವ ಮುನ್ನವೇ ಹಣದ ಪೆಟ್ಟಿಗೆ ಬದಲಿಸಿ ಬ್ಯಾಗ್ಗೆ ತುಂಬಿಕೊಂಡು ಪರಾರಿಯಾಗಿದ್ರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೀದರ್ನ ಪ್ರತಿನಿಧಿ ದುರ್ಗಪ್ಪ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದುರ್ಗಪ್ಪ, ಎಲ್ಲಿವರೆಗೂ ಬಂದು ತಲುಪಿದೆ ತನಿಖೆ? ಈಗ ದರೋಡೆಕೋರರನ್ನ ಬಂಧಿಸುವಂತ ನಿಟ್ಟಿನಲ್ಲಿ, ಅವರನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಯಾವ್ಯಾವ ರೀತಿಯಾಗಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಜಾಲವನ್ನ ಬೀಸಿದ್ದಾರೆ? ಏನಾದ್ರೂ ಮಾಹಿತಿ ಸಿಗ್ತಾ?
ಪೃಥ್ವಿರಾಜ್, ಏನು ಬೀದರ್ನಲ್ಲಿ ನಡೆದಿರತಕ್ಕಂತ ATM ಸಿಬ್ಬಂದಿ ಹತ್ಯೆ ಪ್ರಕರಣ ಮತ್ತು ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಗೆದಷ್ಟು ಬಯಲಾಗ್ತದೆ. ಆರೋಪಿಗಳ ದುಷ್ಕರ್ಮಿಗಳ ಏನು ಚಲನವಲನಗಳು ಈಗ ನ್ಯೂಸ್ 18ಗೆ ಎಕ್ಸ್ಕ್ಲೂಸಿವ್ ಆದಂತ ದೃಶ್ಯಗಳು ಸಿಕ್ಕಿರ್ತಕ್ಕಂಥದ್ದು. ಹೈದರಾಬಾದ್ನಲ್ಲಿ ಏನು ಟ್ರಾಲಿ ಬ್ಯಾಗ್ ಅನ್ನ ಹಿಡಿದುಕೊಂಡು, ಹಣದ ಬ್ಯಾಗ್ ಅನ್ನ ಹಿಡಿದುಕೊಂಡು ಹೋಗ್ತಕ್ಕಂಥ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು ಈಗ ನ್ಯೂಸ್ 18ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಏನು ಬೀದರ್ನಲ್ಲಿ ಬೆಳಗ್ಗೆ ಜನವರಿ 16ರಂದು ಬೆಳಗ್ಗೆ 11 ಗಂಟೆಗೆ robbery ಮಾಡ್ಕೊಂಡು ಇಲ್ಲಿಂದ ಎಸ್ಕೇಪ್ ಆಗಿರ್ತಕ್ಕಂಥ ದುಷ್ಕರ್ಮಿಗಳು ಏನು ಸುಲ್ತಾನ್ಪುರ ಮಲ್ಕಾಪುರ ಮಾರ್ಗವಾಗಿ ಜಹೀರಾಬಾದ್ ಮಾರ್ಗವಾಗಿ ಹೈದರಾಬಾದ್ಗೆ ತಲುಪ್ತಾರೆ. ಹೈದರಾಬಾದ್ನ ಏನು ಅಫ್ಜಲ್ಗಂಜ್ ಇದೆ, ಆ ಒಂದು ಅಫ್ಜಲ್ಗಂಜ್ನ ರೋಷನ್ ಟ್ರಾವೆಲ್ಸ್ ನಿಂದ ಛತ್ತೀಸ್ಗಢದ ರಾಯ್ಪುರಕ್ಕೆ ಹೋಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಆ ಹೈದರಾಬಾದ್ಗೆ ಮುಟ್ಟುಕ್ಕಿಂತ ತಲುಪೋದಕ್ಕಿಂತ ಮುನ್ನವೇ ಏನು ಛತ್ತೀಸ್ಗಢದ ರಾಯ್ಪುರಕ್ಕೆ ಟಿಕೆಟ್ ಅನ್ನ ಬುಕ್ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಬಸ್ ನ ಏರ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿಗಳು ಏನು ರೋಷನ್ ಟ್ರಾವೆಲ್ಸ್ ನ ಸಿಬ್ಬಂದಿಗಳಿದ್ದಾರೆ. ಈ ಸಿಬ್ಬಂದಿಗಳು ಟ್ರಾಲಿ ಬ್ಯಾಗ್ ಗಳನ್ನ ಚೆಕ್ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಏನು ಆರೋಪಿಗಳು ಇದ್ದಾರೆ, ಈ ಒಂದು ಆರೋಪಿಗಳು ಆ ಬ್ಯಾಗ್ ಅನ್ನ ಚೆಕ್ ಮಾಡಿಸ್ಕೊಳ್ಳಲಿಕ್ಕೆ ನಿರಾಕರಣೆ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಏನು ಆ ಟ್ರಾವೆಲ್ ನ ಸಿಬ್ಬಂದಿ ಪ್ರಶ್ನೆ ಮಾಡ್ತಾನೆ, ಚೆಕ್ ಮಾಡ್ಲಿಕ್ಕೆ ಮುಂದಾಗ್ತಾನೆ. ಈ ಸಂದರ್ಭದಲ್ಲಿ ರೋಷಗೊಂಡಿರ್ತಕ್ಕಂಥ ದುಷ್ಕರ್ಮಿಗಳು, ಯಾಕಂದ್ರೆ ಅದರಲ್ಲಿ ದುಡ್ಡು ಇರೋ ಕಾರಣದಿಂದ ತಮ್ಮಲ್ಲಿರ್ತಕ್ಕಂಥ ಗನ್ನನ್ನ ತೆಗೆದುಕೊಂಡು ಎರಡು ಸುತ್ತಿನ ಗುಂಡನ್ನ ಹೊಟ್ಟೆ ಮತ್ತು ಕಾಲು ಭಾಗಕ್ಕೆ ಗುಂಡು ಹಾರಿಸಿ ಅಲ್ಲಿಂದ ಮತ್ತೆ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಸದ್ಯ ಏನು ಆ ಟ್ರಾಲಿ ಬ್ಯಾಗ್ ನಲ್ಲಿ ದುಡ್ಡನ್ನ ತುಂಬಿಕೊಂಡು ಏನು ಹೈದರಾಬಾದ್ ನ ಅಲ್ಲಿ ಓಡಾಡ್ತಾ ಇದ್ದಾರೆ. ಆ ದುಷ್ಕರ್ಮಿಗಳನ್ನ ಏನು ಪತ್ತೆ ಹಚ್ಚಲಿಕ್ಕೆ ಈಗಾಗಲೇ ಪೊಲೀಸರು ಎಲ್ಲ ರೀತಿಯ ಸಿದ್ಧತೆನ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಅವರ ಗುರುತು ಸಿಕ್ಕಿದೆ ನಿಜಕ್ಕೂ ನಿಜ, ಆದ್ರೆ ಅವರು ಎಲ್ಲಿದ್ದಾರೆ, ಅಲ್ಲಿಂದ ಎಲ್ಲಿ ಹೋದ್ರು ಅನ್ನೋದು ಈಗ ಯಕ್ಷ ಪ್ರಶ್ನೆ ಆಗಿ ಉಳಿದಿರ್ತಕ್ಕಂಥದ್ದು.
ದುರ್ಗಪ್ಪ, ಆ ಬಸ್ ಏನಿತ್ತಲ್ಲ ಇವರು ಹತ್ಬೇಕಾಗಿದ್ದಂತ ಬಸ್ಸು, ಅದರಲ್ಲೂ ಕೂಡ ಒಂದಿಬ್ರು ಬೀದರ್ ಪೊಲೀಸರು ಕೂಡ ಇದ್ರು ಅಂತ ಹೇಳಲಾಗ್ತಾ ಇತ್ತಲ್ಲ, ಇವರನ್ನ ಫಾಲೋ ಅಪ್ ಮಾಡ್ಲಿಲ್ವಾ?
ಮತ್ತೆ ಪೊಲೀಸರಿಗೂ
ಹಿಡಿಯುವಂತ ಪ್ರಯತ್ನ ಮಾಡಿದ್ರು ಅಂತ ಕೂಡ ಹೇಳಲಾಗ್ತಾ ಇದೆ. ಆ ಘಟನೆಗೆ ಸಂಬಂಧಪಟ್ಟಂತೆ ಆ ಪೊಲೀಸರು ಏನಾದ್ರೂ ಹೇಳಿದಾರಾ? ಯಾಕೆಂದ್ರೆ ಅಲ್ಲಿ ಗನ್ ಶೂಟ್ ಮಾಡಿ ತಪ್ಪಿಸ್ಕೊಂಡ್ರು ಅಂದ್ರೆ ಸಾಕಷ್ಟು ಜನ ಇದ್ದೇ ಇರ್ತಾರೆ, ಅಲ್ಲಿರುವಂತ ಪೊಲೀಸರು ಕೂಡ ಮುಂದಾಗ್ಬೇಕಾಗುತ್ತೆ, ಅವರು ಕೂಡ ತನಿಖೆಯನ್ನ ಮಾಡ್ಬೇಕಾಗುತ್ತೆ. ಅಲ್ಲಿ ಯಾರು ಕೂಡ ಇವರನ್ನ ಟ್ರೇಸ್ ಔಟ್ ಮಾಡ್ಲಿಲ್ವಾ?
ಪೃಥ್ವಿರಾಜ್, ಯಾಕಂದ್ರೆ ಈ ಏನು ರೋಷನ್ ಟ್ರಾವೆಲ್ಸ್ ಏನಿದೆ, ಈ ಒಂದು ರೋಷನ್ ಟ್ರಾವೆಲ್ಸ್ ನಲ್ಲಿ ಅವತ್ತು ಏನು ದುಷ್ಕರ್ಮಿಗಳು ಸಂಜೆ 6:30ರಿಂದ 7 ಗಂಟೆ ಸುಮಾರಿಗೆ ಏನು ರಾಯಪುರಕ್ಕೆ ಹೋಗ್ಲಿಕ್ಕೆ ಬುಕ್ ಟಿಕೆಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ಅದೇ ಒಂದು ಬಸ್ ನಲ್ಲಿ ಬೀದರ್ನ ಇಬ್ರು ಪೊಲೀಸರು ಅಂದ್ರೆ ವಾರೆಂಟ್ ಡ್ಯೂಟಿ ಮೇಲೆ ರಾಯಪುರಕ್ಕೆ ಹೋಗ್ತಿದ್ರು ಅಂತ ಒಂದು ಮಾಹಿತಿ ಇದೆ. ಅಥವಾ ರಾಯಪುರಕ್ಕೆ ಈ ಪೊಲೀಸರು ಹೋಗ್ತಿದ್ರ ಅಥವಾ ದುಷ್ಕರ್ಮಿಗಳನ್ನ ವಾಚ್ ಮಾಡ್ಕೊಂಡು ಅವರ ಬೆನ್ನಟ್ಟಿ ಹೋಗಿದ್ರ ಅನ್ನೋದು ಈಗ ಯಕ್ಷ ಪ್ರಶ್ನೆ ಆಗಿ ಉಳಿದುಕೊಂಡಿತ್ತು. ಪೊಲೀಸ್ ಮೂಲಗಳ ಪ್ರಕಾರ ಏನು ಇಬ್ಬರು ಬೀದರ್ನ ಪೊಲೀಸರು ಅದೇ ಒಂದು ರೋಷನ್ ಟ್ರಾವೆಲ್ಸ್ ನ ಬಸ್ ನಲ್ಲಿ ದುಷ್ಕರ್ಮಿಗಳು ಪ್ರಯಾಣ ಮಾಡ್ತಕ್ಕಂಥ ಬಸ್ ನಲ್ಲೇ ಅವರು ಕೂಡ ಪ್ರಯಾಣ ಮಾಡ್ತಕ್ಕ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಈ ಗುಂಡಿನ ದಾಳಿ ಪೊಲೀಸರ ಮುಂದ್ಗಡೆನೆ ಈ ಗುಂಡಿನ ದಾಳಿ ಆಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಪೊಲೀಸರು ಅವ್ರನ್ನ ಹಿಡಿಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಅಲ್ಲಿಂದ ದುಷ್ಕರ್ಮಿಗಳು ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಈ ಸಂಜೆ 6:30ರಿಂದ 7 ಗಂಟೆ ಅಂದ್ರೆ ಸಾಮಾನ್ಯವಾಗಿ ಬೇರೆ ಬೇರೆ ಕಡೆ ಹೋಗ್ತಕ್ಕಂಥ ಪ್ರಯಾಣಿಕರು ಬಸ್ಗಳಿಗೆ ಹತ್ಲಿಕ್ಕೆ ಬಂದೇ ಬರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಜನ ಇರ್ತಾರೆ, ಅವ್ರನ್ನ ಹಿಡ್ಲಿಕ್ಕೆ ಮುಂದಾಗಬಹುದಿತ್ತು. ಆದ್ರೆ ದುಷ್ಕರ್ಮಿಗಳ ಕೈಯಲ್ಲಿ ಏನು ಗನ್ನಿತ್ತು, ಆ ಒಂದು ಗಣ್ಣು ಇರುವ ಕಾರಣ ಎಲ್ಲಿ ನಮ್ಮನ್ನು ಕೂಡ ಶೂಟ್ ಮಾಡ್ತಾರೆ ಅನ್ನೋ ಭಯದಿಂದ ಯಾರು ಕೂಡ ಮುಂದಾಗಿರ್ಲಿಕ್ಕಿಲ್ಲ. ಯಾಕಂದ್ರೆ ಪೊಲೀಸರಿಗೂ ಕೂಡ ವಾರೆಂಟ್ ಡ್ಯೂಟಿ ಮೇಲೆ ಹೋಗ್ತಾ ಇರೋದ್ರಿಂದ ಅವ್ರಿಗೂ ಅವರ ಕಡೆಗೂ ಕೂಡ ಗಣ್ಣು ಯಾವುದೇ ರೀತಿಯ ಗಣ್ಣು ಇರ್ಲಿಲ್ಲ ಅನ್ನೋ ಒಂದು ಮಾಹಿತಿ ಇದೆ. ಹೀಗಾಗಿ ಅಲ್ಲಿಂದ ದುಷ್ಕರ್ಮಿಗಳು ಸರಾಗವಾಗಿ ಎಸ್ಕೇಪ್ ಆಗಿರ್ತಕ್ಕಂಥ ಒಂದು ಮಾಹಿತಿ ಇರ್ತಕ್ಕಂಥದ್ದು. ಸದ್ಯ ಅಲ್ಲಿಂದ ಏನು ರೋಷನ್ ಟ್ರಾವೆಲ್ಸ್ ನಿಂದ ಆಟೋ ಮೂಲಕ ಸಿಕಂದರಾಬಾದ್ ರೈಲ್ನಿಂದ ಛತ್ತೀಸ್ಗಢದ ರಾಯ್ಪುರಕ್ಕೆ ಪ್ರಯಾಣ ಬೆಳೆಸಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಕೂಡ ಪ್ರಯತ್ನ ಮಾಡಿದ್ದಾರೆ.
ಓಕೆ
ಮತ್ತೆ ಛತ್ತೀಸ್ಗಢ, ಬಿಹಾರ, ಉತ್ತರ ಪ್ರದೇಶಕ್ಕೂ ಕೂಡ ಪೊಲೀಸ್ ತಂಡಗಳನ್ನ ಕಳಿಸಿದ್ದಾರೆ. ಇನ್ನಷ್ಟೇ ಏನು ಈಗ ಆರೋಪಿಗಳನ್ನ ಬಂಧಿಸುವ ನಿಟ್ಟಿನಲ್ಲಿ ಯಾವೆಲ್ಲ ರೀತಿಯ ಕ್ರಮಗಳು, ಇನ್ನೂ ಎಷ್ಟು ದಿವಸ ಬೇಕಾಗುತ್ತೆ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಲಿಕ್ಕೆ, ಅವ್ರನ್ನ ಬಂಧನ ಮಾಡೋಕೆ ಅನ್ನೋದು ಈಗ ಸಾರ್ವಜನಿಕರಲ್ಲಿ ಕಾಡ್ತಕ್ಕಂಥ ಪ್ರಶ್ನೆ ಪೃಥ್ವಿರಾಜ್.
ಓಕೆ, ನೋಡೋಣ ಯಾವ ರೀತಿಯಾಗಿ ಬಂಧಿಸುವಂತ ಪ್ರಯತ್ನವನ್ನ ಮಾಡಲಾಗುತ್ತೆ, ಬಂಧಿಸ್ತಾರೆ, ಯಾವಾಗ ಬಂಧಿಸ್ತಾರೆ ಅನ್ನುವಂಥದ್ದನ್ನ.
ಧನ್ಯವಾದ ದುರ್ಗಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ. ಇದು ಬೀದರ್ನ ದರೋಡೆ ಆದ್ರೆ ಮಂಗಳೂರಿನಲ್ಲಿ ಆದಂತ ದರೋಡೆ ಪ್ರಕರಣ ಇದೆಯಲ್ಲ, ಅದು ಇನ್ನೂ 10 ಪಟ್ಟು ಜಾಸ್ತಿ ಈ ಬೀದರ್ ದರೋಡೆಗಿಂತ. ಯಾಕೆಂದ್ರೆ 12 ಕೋಟಿ ಬೆಲೆ ಬಾಳುವಷ್ಟು ಚಿನ್ನವನ್ನ ಎಗರಿಸ್ಕೊಂಡು ಹೋಗಿರೋದು ದರೋಡೆ ಮಾಡ್ಕೊಂಡು, 11 ಲಕ್ಷ ಹಣ ಕೂಡ ಇತ್ತು. ಆದ್ರೆ ಪೊಲೀಸರು ದಿಕ್ಕು ತಪ್ಪಿಸ್ಲಿಕ್ಕೆ ಪ್ಲಾನ್ ಮಾಡಿ ಗ್ಯಾಂಗ್ ಸಕ್ಸಸ್ ಆಗಿದೆ. ಹಣ ಚಿನ್ನಾಭರಣ ಲೂಟಿ ಬಳಿಕ ಗ್ಯಾಂಗ್ ಡಿವೈಡ್ ಆಗಿರುವಂಥದ್ದು. ಪೊಲೀಸರನ್ನು ಹೆಂಗ್ ಯಾಮಾರಿಸಬಹುದು ಅಂತ ಚೆನ್ನಾಗಿ ತಿಳ್ಕೊಂಡು ಯಾಮಾರಿಸ್ಕೊಂಡು ಹೋಗಿದ್ದಾರೆ. ಅಲ್ಲಿ ಪೊಲೀಸರ ವೈಫಲ್ಯನೂ ಕೂಡ ಕಾಡ್ತಾ ಇರುವಂಥದ್ದು. ಯಾಕೆಂದ್ರೆ ಅದು ರಾತ್ರೋರಾತ್ರಿ ಮಾಡಿರುವಂಥದ್ದಲ್ಲ, ಮಧ್ಯಾಹ್ನ ಆಗಿರುವಂತಹ ಒಂದು ಘಟನೆ ಅದು. ಇಷ್ಟಿದ್ಮೇಲೂ ಕೂಡ ಪೊಲೀಸರಿಗೆ ಹಿಡಿಲಿಕ್ಕಾಗಿಲ್ಲ, ಟ್ರೇಸ್ ಔಟ್ ಮಾಡ್ಲಿಕ್ಕಾಗಿಲ್ಲ ಇವರನ್ನ. ಕೋಟೆಕಾರು ಜಂಕ್ಷನ್ ಕಡೆ ಸಾಗಿದ್ದಂಥ ದರೋಡೆಕೋರರು ಮೇನ್ ರೋಡ್ ತಲುಪ್ತಾ ಇದ್ದಂತೆ ಇನ್ನೊಂದು ಕಾರ್ ಆಗಮಿಸಿದೆ. ಆ ಒಂದು ಕಾರ್ನಿಂದ ಇನ್ನೊಂದು ಕಾರ್ನಲ್ಲಿ ಒಂದಿಬ್ಬರು ಎಸ್ಕೇಪ್ ಆಗಿದ್ದಾರೆ. ಬ್ಯಾಂಕ್ ಸಿಬ್ಬಂದಿಯ ಮೊಬೈಲ್ ಅನ್ನ ಕಿತ್ಕೊಂಡು ಹೋಗಿದ್ರು. ಮಂಗಳೂರು ನಗರವನ್ನ ಕಾರಿನಲ್ಲೇ ಸುತ್ತಾಡಿದಂತ ಗ್ಯಾಂಗ್ ಕದ್ರಿ ರಸ್ತೆಯಲ್ಲಿ ಎಸೆದಿದ್ದಂತ ಬ್ಯಾಂಕ್ ಸಿಬ್ಬಂದಿಯ ಮೊಬೈಲ್ ಪತ್ತೆ ಆಗಿದೆ. ಹೀಗಾಗಿ ಎರಡೂ ಕಾರ್ಗಳು ಓಡಾಡಿದಂತ ಬಗ್ಗೆ ಸಿಸಿಟಿವಿ ಫುಟೇಜ್ಗಾಗಿ ಶೋಧವನ್ನ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಇಲ್ಲಿ ಪ್ರಮುಖವಾಗಿ ಈ ಕಾರ್ ಬಂದಿತ್ತಲ್ಲ, ನಿಮ್ಗೆ ತೋರಿಸ್ತಾ ಇದೀವಲ್ಲ ದೃಶ್ಯಾವಳಿ, ಆ ಕಾರು ಫಿಯಟ್ ಕಾರ್ ಬಂದಿತ್ತಲ್ಲ, ಅದು ನಂಬರ್ ಪ್ಲೇಟ್ ನಂಬರ್ ಇತ್ತಲ್ಲ, ಅದು ಬೇರೆ ಯಾರ್ದೋ ನಂಬರ್ ಅನ್ನ ಅಲ್ಲಿಗೆ ಹಾಕೊಂಡು ಇವರು ಅಲ್ಲೂ ಕೂಡ ಯಾಮಾರಿಸಿದ್ದಾರೆ, ಅದು ಗೊತ್ತಾಗಬಾರ್ದು ಅಂತ. ಆ ನಂಬರ್ ಪ್ಲೇಟ್ನ ನಂಬರ್ ಏನಿತ್ತು ಅದನ್ನು ಟ್ರೇಸ್ ಔಟ್ ಮಾಡಿ ಪೊಲೀಸರು ಕರೆಯನ್ನ ಮಾಡಿದ್ರೆ, ಇಲ್ಲ ಸರ್ ನಮ್ಮ ಕಾರ್ ನಮ್ಮ ಹತ್ರನೇ ಇದೆ, ಅವ್ರು ಏನೋ ಯಾಮಾರಿಸಿದ್ದಾರೆ, ಇಲ್ಲೂ ಕೂಡ ಯಾಮಾರಿಸಿರುವಂಥದ್ದು ಮತ್ತೊಂದು ವಿಚಾರ ಗೊತ್ತಾಗ್ತಾ ಇದೆ. ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣ, ಬ್ಯಾಂಕ್ ಮುಂದೆ ಜಮಾಯಿಸಿದಂತ ಜನ, ಚಿನ್ನ ಕಳೆದುಕೊಂಡ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕಷ್ಟಪಟ್ಟು ದುಡ್ದು ಗೋಲ್ಡ್ ಇಟ್ಟಿದ್ರು ಅಲ್ಲಿ, ಆ ಗೋಲ್ಡ್ ದರೋಡೆ ಆಗಿರುವಂತ ಕಾರಣಕ್ಕೋಸ್ಕರ ಸಹಜ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮಹಿಳೆಯರು. ಬ್ಯಾಂಕ್ ವಿರುದ್ಧ ಮಹಿಳಾ ಗ್ರಾಹಕರ ಆಕ್ರೋಶ, ನಮಗೆ ನಾವು ಇಟ್ಟಂತ ಚಿನ್ನವೇ ವಾಪಸ್ ಬೇಕು, ಚಿನ್ನದ ಬದಲಿಗೆ ಹಣ ಕೊಡೋದು ಬೇಡ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದೇನ್ ಫಸ್ಟ್ ಟೈಮು ಅಲ್ಲ ಅಲ್ಲಿ ಈ ರೀತಿಯಾಗಿ robbery ಆಗಿರೋದು. 2017ರಲ್ಲೂ ಕೂಡ ಆಗಿತ್ತು. 2017ರಲ್ಲೂ ಕೂಡ ಇದೇ ರೀತಿಯಾಗಿ ಹತ್ತತ್ರ 23 ಕೋಟಿ ಬೆಲೆ ಬಾಳುವಂತ ಚಿನ್ನವನ್ನ ದರೋಡೆ ಮಾಡಿ ಒತ್ಕೊಂಡು ಹೋಗುವಂತ ಕೆಲಸ ಆಗಿತ್ತು. ಆದ್ರೆ ಆ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ರು, ಥಳಿಸಿ ಅದಾದ್ಮೇಲೆ ಪೊಲೀಸರಿಗೆ ಇಟ್ಕೊಡ್ಲಾಗಿತ್ತು. ಇಂಥ ಟೈಮ್ನಲ್ಲೂ ಕೂಡ ಎಂಥ ಬೇಜವಾಬ್ದಾರಿ ಇದೆ ನೋಡಿ ಆ ಒಂದು ಬ್ಯಾಂಕ್ನಲ್ಲಿ. ಮಂಗಳೂರಿನ ಕೋಟೆಕಾರ್ ಸಹಕಾರಿ ಬ್ಯಾಂಕ್ನಲ್ಲಿ ಹಣ ಹಾಗೂ ಚಿನ್ನಾಭರಣ ಬಿಟ್ಟು ಕಳೆದುಕೊಂಡಂತ ಗ್ರಾಹಕರನ್ನ ನಮ್ಮ ಪ್ರತಿನಿಧಿ ಕಿಶನ್ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಆಕ್ರೋಶ ಯಾವ ರೀತಿಯಾಗಿತ್ತು ನೋಡೋಣ.
bank robbery ಆಗಿ 24 ಗಂಟೆ ಕಳೀತಿದೆ. ಈಗ ಸಾಕಷ್ಟು ಮಂದಿ ಮಹಿಳಾ ಗ್ರಾಹಕರು ಆ ಬ್ಯಾಂಕ್ನ ಹತ್ರ ಬಂದಿದ್ದಾರೆ. ನಮ್ಮ ಜೊತೆ ಮಹಿಳೆಯರೇ ಇದ್ದಾರೆ. ನಾನು ಅವ್ರ ಜೊತೆ ಮಾತಾಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಮೇಡಮ್, ಇವಾಗ bank robbery ಆಗಿದೆ, ನಿಮ್ಮ ಚಿನ್ನ ಎಷ್ಟು ಪ್ರಮಾಣದಲ್ಲಿ?
ನಮ್ದು 10 ಪೌನ್ನ ಚಿನ್ನ ಉಂಟಿಲ್ಲಿ.
5 ಲಕ್ಷ ನಾವು ತೆಗೆದಿದ್ದೇವೆ. ಆಗಿರುವಾಗ ನಮಗೆ ಎಲ್ಲ ಅದರ ಬಡ್ಡಿ ಸಮೇತ ನಮ್ಮ ಹಣ ಕೊಡಬೇಕು. ಅವರ ಹಣ ನಾವು 5 ಲಕ್ಷ ನಾವು ಕೊಡ್ತೇವೆ. ಅದಕ್ಕೆ ನಮಗೆ ಚಿನ್ನ ತೆಗೆಯುವಾಗ ನಮಗೆ ಎಲ್ಲ ಅದರ ಮೇಕಿಂಗ್ ಚಾರ್ಜ್ ಎಲ್ಲ ಆಗ್ತದೆ. ಅದನ್ನು ಎಲ್ಲ ಒಟ್ಟಿಗೆ ನಮಗೆ ಇಟ್ಟು ಕೊಡಬೇಕು. ಖಾಲಿ ನಮ್ಮ ಚಿನ್ನ ಕೊಡ್ತೇವೆ ಹಾಗೆ ಹೇಳಿದ್ರೆಲ್ಲ ನಮ್ಮ ಚಿನ್ನ ಚಿನ್ನವೇ ಕೊಡಬೇಕು. ಇಲ್ಲದಿದ್ದರೆ ಹೊಸ ತೆಗೆದು ಕೊಡುವಾಗ ಮೇಕಿಂಗ್ ಚಾರ್ಜ್ ಸಮೇತ ನಮ್ಮ ಹಣ ಕೊಡಬೇಕು.
ನೀವು ಯಾವಾಗ ಇಟ್ಟಿದ್ರಿ? ಇವಾಗ ಏನ್ ಹೇಳ್ತಿದ್ದಾರೆ ಬ್ಯಾಂಕ್ನವರು?
ನಾವು ಹೋದ ಮೊನ್ನೆ ಮಂಗಳ, ಇವತ್ತು ಶನಿವಾರ ಅಲ್ಲ, ಸೋಮವಾರ ನಾವೊಂದು ಪುನಃ ಇಟ್ಟು ಹೋಗಿದ್ದೇನೆ.
ಹೌದು.
ಅದು 52 ಲಕ್ಷ. ಆಗ ಅವರು ಮ್ಯಾನೇಜರ್ ಬ್ಯಾಂಕ್ನ ಇವರು ಕೇಳಿದ್ರು, ಚಿನ್ನ ಇಡುವವರು, ನಿಮಗೆ ಎಷ್ಟು ಬೇಕು, 75,000 ಬೇಕಂತ. ನಾ ಹೇಳಿದೆ ಬೇಡ, ನನಗೆ 50,000 ಅಗತ್ಯ ಇರುವುದು, 52,000 ಕೊಡು ಮೇಕೆ. ಹಾಗೆ 52,000 ಕೊಟ್ಟಿದ್ದಾರೆ. ಮತ್ತೆ ಎಲ್ಲಕ್ಕೆ ಸಹ ಫುಲ್ಲು ನಾವು ಅಮೌಂಟ್ ತೆಗಲಿಲ್ಲ. ಇಟ್ಟ ಚಿನ್ನದಲ್ಲಿ ಸ್ವಲ್ಪ ಇದೆ, ಅಲ್ಲಿ ಇಟ್ಟೇ ನಾವು ತೆಗೆದಿರು. ಅದಕ್ಕೆ ಸರಿಯಾಗಿ ಕೊಡ್ಬೇಕಂತ ನಾವು ಹೇಳಲಿಲ್ಲ.
ಈಗ ಎಂತ ಹೇಳ್ತಾರೆ ಬ್ಯಾಂಕ್ನವರು?
ಈಗ ಬ್ಯಾಂಕ್ನವರು ನಮಗೆ ಮಾತನಾಡಲಿಕ್ಕೆ ಸಿಗ್ಲಿಲ್ಲ, ಮಾತನಾಡಲಿ ಸಹ ಇಲ್ಲ ನಾವು. ಆದ ಕಾರಣ ಅವರು ಸಿಗ್ಬೇಕು. ಅವರು ಹೇಳ್ತಾರೆ, ಪೊಲೀಸ್ ಹೇಳಿದ್ರು, ಲೇಡಿ ಪೊಲೀಸ್ ಹೇಳಿದ್ರು, ನಿಮಗೆ ಸೋಮವಾರ ಬಾಕಿ ಬ್ಯಾಂಕ್ ಶಾಖೆಯಲ್ಲಿ ಹೋಗಿ ಕೋಟೆಗಾರಲ್ಲಿ ನೀವು ಮಾತನಾಡಿ, ಈಗ ಏನು ಮಾತನಾಡಲಿಕ್ಕೆ ಆಗುದಿಲ್ಲ ಅಂತ. ಹಾಗೆ ನಾವು ಮಾತನಾಡಲಿಕ್ಕೆ ನಮಗೆ ಆಗುದಿಲ್ಲ, ಪರ್ಮಿಷನ್ ಇಲ್ಲ.
ಈಗ ಎಂತ ಹೇಳ್ತೀರಿ? ಎಲ್ರು ಇರುವಾಗ ಮಧ್ಯಾಹ್ನ ಈ ತರ ಆಗಿರುವಂತದ್ದು, ನಿಮ್ಮ ಚಿನ್ನವೆಲ್ಲ ಕದ್ಕೊಂಡು ಹೋಗಿದ್ದಾರೆ, ಏನ್ ಹೇಳ್ತೀರಿ?
ಅದೇ ನಮ್ಮ ದೇಶದಲ್ಲಿ ಎಲ್ಲ ಮುಸ್ಲಿಂ ಸಮುದಾಯದ್ದು, ಹಿಂದೂ, ಕ್ರಿಶ್ಚಿಯನ್ ಎಲ್ಲರದ್ದು ಚಿನ್ನ ಉಂಟು, ಎಲ್ಲರದ್ದು ಸಹ ಕೊಂಡೋಗಿದ್ದಾರೆ. ಆದರೆ ಸಹ ಅದೇನು ಬ್ಯಾಂಕ್, ಇದೇ ಬ್ಯಾಂಕಿನಿಂದ ಲೂಟಿ ಆಗುದು. ಇದರ ಎದುರುಗಡೆ ಆ ಬ್ಯಾಂಕ್ ಉಂಟು, ಅದನ್ನಾಗುದಿಲ್ಲ. ಅದೇನು ಇದನ್ನೇ ಗೊತ್ತಿದ್ದಾಗೆ ಬಂದು ಮಾಡಿ ಹೋಗುದು. 3 ವರ್ಷಕ್ಕಿಂತ ಮುಂಚೆ ಕೂಡ ಬಂದು ಹೀಗೆ ಮಾಡಿ ಹೋದದ್ದು. ತಗೊಂಡು ಹೋಗುವಾಗ ಮುಸಲ್ಮಾನರು ಹಿಡಿದು ಅವರನ್ನು ಓಡಿಸಿ, ಕಲ್ಲು ಹಾಕಿ ಓಡಿಸಿ ಅದು ಚಿನ್ನ ಉಳಿದಿದೆ, ಎಲ್ಲರದ್ದು ಸಹ ಸಿಕ್ಕಿದೆ. ಇದು ಹಾಗೆ ನಮಗೆ ನಮ್ಮ ಚಿನ್ನ ಕೊಡಬೇಕು ಅಂದ್ರೆ ಇದು ಲೂಟಿ ಮಾಡಿ ಹೋಗಿ ಆಗಿದೆ. ಚೀಲದಿಂದ ಬ್ಯಾಗಿನಿಂದ ಕೆಳಗೆ ತರುವಾಗ ಒಂದು 10 ನಿಮಿಷ ಹಿಡೀತದೆ. ಆ ಟೈಮ್ ಈ 4 ನಿಮಿಷ ಹೇಗೆ ಅದು ಆದದ್ದು? ನಾವು ತುಂಬಿಸಿಟ್ಟ ಸಾಮಾನು ತೆಗೀಲಿಕ್ಕೆ ಅಕ್ಕಿ ಚೀಲದ ತುಂಬಿಸಿಟ್ಟ ಹಾಗೆ ಇಟ್ಟು ಬಿಟ್ಟರೆ ಕೊಂಡೋಗ್ಲಿಕ್ಕೆ ಒಂದು 5-10 ನಿಮಿಷದಲ್ಲಿ ಆಗ್ತದೆ.
ಹೌದು.
ತುಂಬಿಸದೆ ಹೋಗಿ ತುಂಬಿಸುವಾಗ ಈ 5 ನಿಮಿಷದಲ್ಲಿ ಹೇಗೆ ಅವರಿಗೆ ತುಂಬಿಸಿ ಇವರನ್ನು ಎದುರಿಸಿ ಈ ಕೆಲಸ ಎಲ್ಲ ಹೇಗೆ ಆದದ್ದು?
ಈಗ ಬ್ಯಾಂಕ್ ಅಧ್ಯಕ್ಷರು ಹೇಳ್ತಾರೆ ನಮ್ಮಲ್ಲಿ ಇನ್ಶೂರೆನ್ಸ್ ಇದೆ, ಕೊಡ್ತೇವೆ, ಹಣದ ರೂಪದಲ್ಲಿ ಕೊಡ್ತೇವೆ ಅಂತ ಹೇಳಿ, ಏನ್ ಹೇಳ್ತೀರಿ?
ಅದು ಇನ್ಸೂರೆನ್ಸ್ ಉಂಟು ಅಂತ ಎಲ್ಲ ಇನ್ಸೂರೆನ್ಸ್ ಇದ್ದ ಕಾರಣವೇ ನಾವು ಚಿನ್ನ ಇಡುವುದು ಧೈರ್ಯದಲ್ಲಿ.
ಹೌದು.
ಇಲ್ಲ ಇದ್ದರೆ ನಮಗೆ ಧೈರ್ಯ ಇಲ್ಲ. ಧೈರ್ಯದಲ್ಲಿ ನಾವು ಚಿನ್ನ ಇಟ್ಟಿದ್ದೇವೆ, ಆದರೂ ಸಹ ಇನ್ಸೂರೆನ್ಸ್ ಉಂಟಂತ ಹೇಳ್ತಾರೆ ಅಲ್ಲ, ಅವ್ರು ಗೊತ್ತಿದ್ದೇವಾ ಇದು ಇನ್ಸೂರೆನ್ಸ್ ಉಂಟು ಅಂತ ಹೇಳಿ ಎಲ್ಲರಿಗೆ ಬಾಯಿ ಮುಚ್ಚಿಸುದು, ಇದು ಮಾಡುದು ಗೊತ್ತಿದ್ದ ಅದು ಮೊದಲು ಇನ್ಕ್ವೈರಿ ಆಗಬೇಕು.
ಇದು ಬ್ಯಾಂಕ್ನಲ್ಲಿ ಚಿನ್ನವನ್ನು ಅಡವಿಟ್ಟು ಈಗ ಕಳೆದುಕೊಂಡಂತ ಮಹಿಳೆಯ ಆಕ್ರೋಶದ ಮಾತು. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಆ ಮಹಿಳೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಹೋದ್ರು, ಅದೆಲ್ಲವೂ ಕೂಡ ಕರೆಕ್ಟ್ ಆಗಿರುವಂತ ಪ್ರಶ್ನೆಗಳು. Because ಇದು ಈ ಹಿಂದೆನೂ ಕೂಡ ದರೋಡೆ ಆಗಿತ್ತು, ಎಚ್ಚೆತ್ಕೊಂಡಿಲ್ಲ. ಅದ್ರ ಜೊತೆಗೆ CCTV of ಆಗಿದ್ದಂತ ಸಂದರ್ಭದಲ್ಲೇ ಬಂದಿದ್ದಾರೆ. ಜಸ್ಟ್ ಅಲ್ಲಿ ಕಳ್ತನ ಆಗಿದ್ದು, ದರೋಡೆ ಆಗಿದ್ದು 1 ಗಂಟೆ 10 ನಿಮಿಷಕ್ಕೆ ಬಂದಂತವ್ರು 1 ಗಂಟೆ 16 ನಿಮಿಷಕ್ಕೆ ಹೋಗಿದ್ದಾರೆ. ಜಸ್ಟ್ 6 ಮಿನಿಟ್ಸ್ ಅಲ್ಲಿ ಆಗಿರುವಂತ ಈ ಒಂದು ದರೋಡೆ ಪ್ರಕರಣ ಸಹಜವಾಗಿ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಅಲ್ಲಿದ್ದಂಥವ್ರು ಯಾರೋ ಶಾಮೀಲಾಗಿದ್ದಾರೆ ಅನ್ನುವಂಥ ಅನುಮಾನನೇ ಇರುವಂಥದ್ದು. ನೋಡೋಣ ಏನೇನು ಮಾಹಿತಿಗಳು ಹೊರಗೆ ಬರ್ತವೆ ನಂತರ ಅಂತ. ಇನ್ನ ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳಕ್ಕೆ ಆಗಮಿಸಿದ್ರು ಕಾಂಗ್ರೆಸ್ನ MLC Ivan D'Souza. ಅಧಿಕಾರಿಗಳಿಂದ ಮಾಹಿತಿಯನ್ನ ಕೂಡ ಪಡ್ಕೊಂಡ್ರು. ಈ ವೇಳೆ News18 ಜೊತೆ ಅವರು ಮಾತನಾಡಿದ್ರು. ಪೊಲೀಸರ ಜೊತೆ ನಾನು ಸಂಪರ್ಕದಲ್ಲಿದ್ದೇನೆ, ಆರೋಪಿಗಳನ್ನ ಬಂಧಿಸಲಿಕ್ಕೆ ಪೊಲೀಸರು ಕ್ರಮ ಕೈಗೊಳ್ತಾ ಇದ್ದಾರೆ, ಕೂಡಲೇ ಆರೋಪಿಗಳನ್ನ ಹಿಡಿಯುವಂತೆ ಸಿಎಂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಐವಾನ್ ಡಿಸೋಜಾ.
ಭರವಸೆ ಏನಿಲ್ಲ, ನಾನು ಆದ ಘಟನೆ ಬಗ್ಗೆ ಮಾಹಿತಿ ನನ್ನ ಕೇಳಲಿಕ್ಕೆ ಬಂದಿದ್ದೇನೆ ಮತ್ತು ಜನರಿಗೂ ಕೂಡ ರಾಜಕಾರಣಿಯಾಗುವ ಆಡಳಿತ ಪಕ್ಷದ ಸದಸ್ಯನಾಗಿ ಅವರಿಗೂ ಕೂಡ ಧೈರ್ಯ ತುಂಬಬೇಕು ಅಂತ ಹೇಳೋ ರೀತಿಯಲ್ಲಿ ಬಂದಿದ್ದೇನೆ. ಪೊಲೀಸರ ಹತ್ರ ನಿನ್ನೆನೇ ನಮ್ಮದು ಮಾತುಕತೆ ಪ್ರಾರಂಭ ಆಗಿದೆ. ಯಾವಾಗ ಈ ಘಟನೆ ನಡೆಯಿತು ಅದರ ಅರ್ಧ ಗಂಟೆ ಒಳಗಡೆ ಮುಖ್ಯಮಂತ್ರಿಗಳೇ ಎಲ್ಲ ಅಧಿಕಾರಿಗಳನ್ನು ಕರೆಸಿ ವಾರ್ನ್ ಮಾಡಿದ್ದಾರೆ. ಸ್ವಲ್ಪ ಗರಂ ಆಗಿದೆ. ಹಗಲಿಗೆ ನೀವು ಇಂಥ ಪ್ರಕರಣ ಆದಾಗ ನೀವೇನು ಮಾಡ್ತಾ ಇದ್ದೀರಿ, what the message you are giving, ಪೊಲೀಸರ ಮೇಲೆ ಹೆದರಿಕೆ ಇಲ್ಲ ಅಂತ ಹೇಳುವ ಚಿಂತನೆ ಬರ್ತದಲ್ವಾ, ನೀವೇನು ಮಾಡ್ತಾ ಇದ್ದೀರಿ ಅಂತ ಕೇಳಿದ್ದಾರೆ. ಮತ್ತು ರಾತ್ರಿ ಹೋಗುವವರೆಗೂ ಏರ್ಪೋರ್ಟಲ್ಲಿಯೂ ಲಾಸ್ಟ್ ಮಿನಿಟ್ವರೆಗೂ ಈ ಪ್ರಕರಣವನ್ನು ಪತ್ತೆ ಹಚ್ಚಬೇಕು, ಎಲ್ಲ ರೀತಿಯ ಏನು ಏನು ಸಹಾಯ ಬೇಕು ಸರ್ಕಾರ ಕೊಡಲಿಕ್ಕೆ ರೆಡಿ ಇದೆ, ಮಾಡಬೇಕು ಅಂತ ಹೇಳಿದ್ದಾರೆ. ಖಂಡಿತವಾಗಿ.
ವಿಟ್ಲದ ನಕಲಿ ಇಡಿ ದಾಳಿಗೂ ಬ್ಯಾಂಕ್ ದರೋಡೆ ಕೇಸ್ಗೂ ಸಾಮ್ಯತೆ ಇದೆ. ಎರಡೂ ಪ್ರಕರಣಗಳಲ್ಲಿ ಕೇರಳ ಗಡಿಯ ಗ್ರಾಮಗಳೇ ಟಾರ್ಗೆಟ್ ಆಗಿದ್ವು. ಈಗ ಆಯ್ತಲ್ಲ ಮೊನ್ನೆ ನಿನ್ನೆ ಆಗಿದ್ದಂಥ ಒಂದು ಘಟನೆ ಇದೆಯಲ್ಲ, ಅದು ಜಸ್ಟ್ ಒಂದು 2 ಕಿಲೋಮೀಟರ್ ಇದೆ ಅಷ್ಟೇ ಕೇರಳ ಗಡಿಗೆ. ಸೊ ಹೀಗಾಗಿ ಈ ಹಿಂದೆ ನಡೆದಿದ್ದಂಥ ಘಟನೆಗೂ ಇವತ್ತಿನ ಅಂದ್ರೆ ನಿನ್ನೆಯ ಘಟನೆಗೂ ಸಾಮ್ಯತೆ ಇದೆ. ಪ್ರಕರಣಗಳಲ್ಲಿ ಕೇರಳ ಗಡಿಯ ಗ್ರಾಮಗಳೇ ಟಾರ್ಗೆಟ್. ಜನವರಿ 4ರಂದು ವಿಟ್ಲಾದ ಬೋಳಂತೂರು ಬಳಿ ನಕಲಿ ಇಡಿ ದಾಳಿ ಆಗಿತ್ತು. ಸಿಂಗಾರಿ ಬೀಡಿ ಮಾಲೀಕರ ಮನೆಗೆ ಇಡಿ ಹೆಸರಲ್ಲಿ ದಾಳಿಯನ್ನು ಮಾಡಲಾಗಿತ್ತು. ಬೀಡಿ ಮಾಲೀಕನ ಮನೆ ದೋಚಿದವರಿಂದಲೇ bank robbery ಆಯ್ತಾ? ಎರಡು ಪ್ರಕರಣದಲ್ಲಿ 6 ಜನರ ತಂಡದಿಂದಲೇ ಕೃತ್ಯವನ್ನ ಎಸಗಲಾಗಿದೆ. ಎರಡು ಪ್ರಕರಣಗಳಲ್ಲಿ ಕನ್ನಡ, ಹಿಂದಿ ಭಾಷೆಯನ್ನ ಬಳಕೆ ಮಾಡಲಾಗಿರುವಂಥದ್ದು. ಕೇರಳದ ತೀರಾ ಹತ್ತಿರದ ಗಡಿ ಭಾಗಗಳೇ ಟಾರ್ಗೆಟ್ ಆಗಿದ್ದಾವೆ. ಬೋಳಂತೂರು, ಕೋಟೆಕಾರು ಕೇರಳ ಗಡಿ ಭಾಗದ ಗ್ರಾಮಗಳು ಇವು. 2-3 ಕಿಲೋಮೀಟರ್ ಪ್ರಯಾಣಿಸಿದ್ರೆ ಕೇರಳಕ್ಕೆ ಎಂಟ್ರಿ ಕೊಡ್ತಾರೆ. ಇದೇ ಕಾರಣಕ್ಕೆ ಕೇರಳದ ಗಡಿ ಗ್ರಾಮಗಳನ್ನೇ ಟಾರ್ಗೆಟ್ ಮಾಡಲಾಗಿದೆಯಾ? ಈ ಸಂಬಂಧ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಟಾರ್ಗೆಟ್ ಮಾಡ್ತಾರೆ, ಓಕೆ, ಭದ್ರತೆ ಹೇಳಿ, ಪಕ್ಕಾ ಪ್ಲಾನು, ಅಲ್ಲಿರುವಂತ ಸಹಕಾರ ಇಲ್ಲದೆ ಇದನ್ನ ಯಾವುದನ್ನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ಪೆಷಲಿ ನಿನ್ನೆಯ robbery.
CCTVಗಳು ಆಫ್ ಆಗಿದ್ದಂಥ ಸಂದರ್ಭದಲ್ಲೇ ಕರೆಕ್ಟಾಗಿ ಗೊತ್ತಿರುತ್ತೆ, ಬರ್ತಾರೆ ಅಂದ್ರೆ ಏನರ್ಥ? ಗನ್ಮ್ಯಾನ್ ಇಲ್ಲ ಅಲ್ಲಿ, ಸರಿಯಾದಂಥ ಗನ್ಮ್ಯಾನ್ ಇಲ್ಲ. ಹಾಗೆ 2017ರಲ್ಲೂ ಕೂಡ ಇದೇ ಒಂದು ಬ್ಯಾಂಕ್ನಲ್ಲಿ ದರೋಡೆ ಆಗಿರುತ್ತೆ, ಭದ್ರತೆ ಸರಿಯಾಗಿಲ್ಲ, ಬರೀ 4-5 ಜನ ಇದ್ದಂಥ ಸಂದರ್ಭದಲ್ಲಿ ಕರೆಕ್ಟ್ ಟೈಮಿಗೆ ಬರ್ತಾರೆ ಅವರು, ಜಸ್ಟ್ 6 ಮಿನಿಟ್ಸ್ ಅಲ್ಲಿ ದರೋಡೆ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಯಾರಾದ್ರೂ ಇದು ಪ್ರೀ ಪ್ಲಾನ್ ಇಲ್ದಲೆ ಆದಂತ ಘಟನೆ ಅಂತ ಹೇಳಲಿಕ್ಕಾಗತ್ತಾ? ಚಾನ್ಸೇ ಇಲ್ಲ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿಶನ್, ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಕಿಶನ್, ಎರಡು ಪ್ರಕರಣಗಳಿಗೆ ಸಾಮ್ಯತೆ ಸಿಗ್ತಾ ಇರುವಂಥದ್ದು, ಒಂದು ಬೋಳಂತೂರು ಮತ್ತು ಒಂದ್ ಕಡೆ ನಿನ್ನೆ ನಡೆದಂತ ಒಂದು ಘಟನೆ. ಪೊಲೀಸರು ಈಗ ಯಾವ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಏನೆಲ್ಲ ಮಾಹಿತಿ ಸಿಗ್ತಾ ಇರುವಂಥದ್ದು, ಏನಾದ್ರೂ ಹೋಲಿಕೆ ಕಂಡು ಬರ್ತಾ ಇದೆಯಾ ಆ ಬಂದಂತ ವ್ಯಕ್ತಿಗಳಿಗೂ ಈ ನಿನ್ನೆ ಮಾಡಿದಂತ ದರೋಡೆಯ ವ್ಯಕ್ತಿಗಳಿಗೂ?
ಪೃಥ್ವಿ, ಈ dakshina kannada ಜಿಲ್ಲೆಯ ಹಲವು ಪ್ರಮುಖ ಘಟನೆಗಳು ಆರೋಪಿಗಳು ತಲೆಮರೆಸಿಕೊಳ್ಳೋದು ಅದು ಕೇರಳದಲ್ಲಿ. ನಾವೀಗ ಇತ್ತೀಚೆಗೆ ಅಂದ್ರೆ ಜನವರಿ 4ನೇ ತಾರೀಕು ಬಂಟ್ವಾಳದ ವಿಟ್ಲದ ಬೋಳಂತೂರಿನಲ್ಲಿ ಒಂದು ಘಟನೆ ಆಗಿತ್ತು. ಸಿಂಗಾರಿ ಬೀಡಿ ಮಾಲೀಕರ ಮನೆಗೆ ಇಡೀ ನೆಪದಲ್ಲಿ ಬಂದಂತಹ ದರೋಡೆಕೋರು ಸುಮಾರು 30 ಲಕ್ಷ ರೂಪಾಯಿಯನ್ನ ಕದ್ದೊಯ್ದಿದ್ರು. ಆನಂತರವಾಗಿ ನಿನ್ನೆ ನಡೆದಂತಹ ಘಟನೆ ಇದು ಮಂಗಳೂರಿನ ಕೋಟೆಕಾರ್ ಸಮೀಪ ಆದಂತಹ ಘಟನೆ. ಈ ಎರಡೂ ಘಟನಾ ಸ್ಥಳಗಳಿಗೂ ಮತ್ತು ಕೇರಳ ಗಡಿಗೂ 1.5-2 ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ಇರುವಂತದ್ದು. ಹಾಗಾಗಿ ಆರೋಪಿಗಳು ಸುಲಭವಾಗಿ ಕೇರಳಕ್ಕೆ ತಪ್ಪಿಸಿಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಪೊಲೀಸರು ಅತಿ ಹೆಚ್ಚಿನ ಗಮನವನ್ನ ಕೇರಳದ ಹಲವು ಭಾಗಗಳಿಗೆ ಕೊಡ್ತಾ ಇರುವಂತದ್ದು. ಯಾಕಂದ್ರೆ ವಿಟ್ಲದ ಪ್ರಕರಣ ಇನ್ನೂ ಕೂಡ ಭೇದಿಸೋಕೆ ಪೊಲೀಸರಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಇಲ್ಲೂ ಕೂಡ ಸುಮಾರು 6 ಮಂದಿ ಇದ್ರು. ಅವರು ಕನ್ನಡ, ಹಿಂದಿ ಭಾಷೆಗಳನ್ನ ಮಾತಾಡ್ತಿದ್ರು. ಅವರು ಕೂಡ ಕಾರಲ್ಲಿ ಕೇರಳ ಭಾಗಕ್ಕೆ ಹೋಗಿರುವಂತದ್ದು. ಕೋಟೆಕಾರ್ನ ಈ ದರೋಡೆಗಾರರ ಗುಂಪು ಕೂಡ ಕೇರಳ ಭಾಗಕ್ಕೆ ಹೋಗಿರುವಂತದ್ದು. ಹಾಗಾಗಿ ಪೊಲೀಸರು ಈ ಪ್ರಕರಣದಲ್ಲಿ ಸುಮಾರು 5 ತಂಡಗಳಾಗಿ ವಿಂಗಡಿಸಿ ಕೇರಳದ ಹಲವು ಭಾಗದಲ್ಲಿ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ 2 ಕಾರುಗಳನ್ನ ಕೋಟೆಕಾರ್ನ ದರೋಡೆಕೋರರು ಏನು ಅಳವಡಿಸಿದ್ರು. 2 ಕಾರಲ್ಲಿ ಅವರು ಸ್ಲಿಪ್ ಆಗಿ ಹೋಗಿದ್ರು. ಒಂದು ಚಾವರ್ಲೆಟ್ ಕಾರು, ಅದು ವೈಟ್ ಕಾರು. ಹಾಗಾಗಿ ಅದು ಕೇರಳದ ಒಂದು ಚೆಕ್ ಪೋಸ್ಟ್ ಅಲ್ಲಿ ಪಾಸ್ ಆಗಿರೋದನ್ನ ಪೊಲೀಸರು ಈಗ ಪತ್ತೆ ಹಚ್ಚಿದ್ದಾರೆ. ಹಾಗಾಗಿ ಈ ಎರಡು ದರೋಡೆಕೋರರ ಗುಂಪುಗಳು ಒಂದು ಆಗಿ ಸೇರಿ ಕೇರಳದಲ್ಲಿ ಅದ ಚಿನ್ನಾಭರಣವನ್ನ
ಅಲ್ಲ ಕಿಶನ್, ಈ ಪದೇ ಪದೇ ಘಟನೆ ನಡೀತಾ ಇದಾವೆ, ಅಷ್ಟು ರಾಜಾರೋಷವಾಗಿ ಬಂದು ದರೋಡೆ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಅಲ್ಲಿರೋರ್ ಸಪೋರ್ಟು ಕೂಡ ಇದ್ದೇ ಇರುತ್ತೆ. ಅದರ ಜೊತೆಗೆ ಪೊಲೀಸ್ ವೈಫಲ್ಯ ಎಷ್ಟರ ಮಟ್ಟಿಗಿದೆ, ಪೊಲೀಸರ ಭಯನೇ ಇಲ್ಲದೆ ಇರುವಂತದ್ದು ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇದೆಯಲ್ಲ.
ಖಂಡಿತವಾಗ್ಲಿ, ಯಾಕಂದ್ರೆ ಇತ್ತೀಚೆಗೆ ಹಲವು ಪ್ರಕರಣಗಳು ಈ ರೀತಿಯಾಗಿ ಆಗಿರುವಂತದ್ದು. ವಿಟ್ಲದ ಪ್ರಕರಣ ಆಗಿ ಸುಮಾರು 10-15 ದಿನಗಳಾಗ್ತೇ ಬಂತು. ಆದ್ರೆ ಪೊಲೀಸರು ಇನ್ನೂ ಕೂಡ ಪ್ರಕರಣದ ಆರೋಪಿಗಳನ್ನ ಬಂಧಿಸಲಿಲ್ಲ. ಪೊಲೀಸ್ ತಂಡಗಳು ಸತತವಾಗಿ ಪರಿಶೀಲನೆ ಮಾಡ್ತಾ ಇದ್ರು ಕೂಡ, ತನಿಖೆಯನ್ನ ಮಾಡ್ತಾ ಇದ್ರು ಕೂಡ ಯಾರು ಆರೋಪಿಗಳು ಅನ್ನೋದು ಪೊಲೀಸರಿಗೆ ಈಗಾಗಲೇ ಪತ್ತೆ ಹಚ್ಚೋಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಮಂಗಳೂರು ನಗರದ ವಿಚಾರಕ್ಕೆ ಬರೋದಾದ್ರೂ ಕೂಡ ಅಷ್ಟೇ, ಮಂಗಳೂರು ನಗರದಲ್ಲಿ ಹಲವು ಕ್ರೈಮ್ ಪ್ರಕರಣಗಳು ಆದ್ರೂ ಕೂಡ ಅದನ್ನ ಶೀಘ್ರವಾಗಿ ಭೇದಿಸೋಕೆ ಪೊಲೀಸರು ವಿಫಲ ಆಗ್ತಾ ಇದ್ದಾರೆ. ಇದರೆಲ್ಲರ ಪರಿಣಾಮವನ್ನ ಈಗ ಜನರು ಎದುರಿಸಬೇಕಾಗಿದೆ. ಮತ್ತು ದರೋಡೆಕೋರರು ಆರೋಪಿಗಳು ಕೂಡ ಪೊಲೀಸರ ವೈಫಲ್ಯವನ್ನೇ ಒಂದು ರೀತಿಯಾಗಿ ಗುರಿಯಾಗಿಸಿ ಈ ರೀತಿಯ ಕೃತ್ಯಗಳನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಕೇರಳ ಭಾಗದಲ್ಲಿ ಈ ರೀತಿಯ ಅತಿ ಹೆಚ್ಚಿನ ದರೋಡೆಕೋರು ಅಥವಾ ಕಳ್ಳರ ಗುಂಪು ಅಲ್ಲಿ ಹೋಗಿ ಸೇಫ್ ಝೋನ್ ಅಲ್ಲಿ ಇರ್ತಾರೆ. ಅವರನ್ನ ಪತ್ತೆ ಹಚ್ಚೋಕೆ ಬಹಳಷ್ಟು ಕಷ್ಟ. ಒಂದು ಟೀಮ್ ಏನಾದ್ರೂ ಈ ರೀತಿಯಾಗಿ ಮಾಡಿದ್ರೆ ಪೊಲೀಸರು ಅವರ ಮೊಬೈಲ್ ಅಥವಾ ಬೇರೆ ಬೇರೆ ಮಾಹಿತಿ ಆಧಾರದಲ್ಲಿ ಅವರನ್ನ ಪತ್ತೆ ಹಚ್ತಾರೆ. ಆದ್ರೆ ಆ ಮೊಬೈಲ್ ವಿಚಾರನ್ನ, ಮೊಬೈಲ್ ಅನ್ನ ಮಂಗಳೂರು ನಗರದಲ್ಲಿ ಬಿಸಾಡಿ ಹೋಗಿಯ ಕಾರಣಕ್ಕಾಗಿ ಇದನ್ನ ಕೂಡ ಪತ್ತೆ ಹಚ್ಚೋಕೆ ಪೊಲೀಸರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಪೊಲೀಸರು ಸಾಕಷ್ಟು ತನಿಖೆಯನ್ನ ಕೂಡ ಮಾಡ್ತಿದ್ದಾರೆ. ಮತ್ತು ಈ ಎರಡೂ ಪ್ರಕರಣದಲ್ಲಿ ಸ್ಥಳೀಯರ ಕೈವಾಡ ಇರೋ ಬಗ್ಗೆ ಬಹಳಷ್ಟು ಬಲವಾದ ಶಂಕೆ ಇರೋ ಕಾರಣಕ್ಕಾಗಿ ಸ್ಥಳೀಯರನ್ನ ಕೂಡ ಪೊಲೀಸರು ವಿಚಾರಣೆ ಮಾಡ್ತಾ ಇರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇದರಲ್ಲಿ ಮೈನಾಗಿ ಕಾಣಿಸ್ತಾ ಇರುವಂತದ್ದು ಪೊಲೀಸರ ವೈಫಲ್ಯನೂ ಕೂಡ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದನ್ನ ಸಾರಿ ಸಾರಿ ಹೇಳ್ತಾ ಇದೆ ಈ ಎರಡು ಪ್ರಕರಣಗಳು. ನಮ್ಮ ಮತ್ತೊಂದ್ ಕಡೆ ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿಯಲ್ಲಿ ಕಳ್ಳರ ಹಾವಳಿ. ಮನೆಯ ಬೀಗ ಮುರಿದು ಒಳನುಗ್ಗಿದಂತ ಕಳ್ಳರು ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನ ಕದ್ದು ಪರಾರಿಯಾಗಿದ್ದಾರೆ. ಬಾಗೇಪಲ್ಲಿ ನ್ಯಾಷನಲ್ ಕಾಲೇಜು ಹಿಂಭಾಗದಲ್ಲಿ ಘಟನೆ ನಡೆದಿರುವಂಥದ್ದು. ಭರತ್ ಎಂಬುವರ ಮನೆಯಲ್ಲಿ ಕಳ್ಳತನ ಆಗಿದೆ. ಕಳ್ಳರ ಕೈಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. 10 ದಿನಗಳ ಹಿಂದೆಯೂ ಕೂಡ ಬಾಗೇಪಲ್ಲಿ ಪಟ್ಟಣದಲ್ಲಿ ಇದೇ ರೀತಿ ಕಳ್ಳತನ ಆಗಿತ್ತು.